Welcome back to my channel. ಬನ್ನಿ ಇವತ್ತಿನ ಹಿಡಿದ್ರೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ರೂಟಿನಂತೂ ಸ್ಟಾರ್ಟ್ ಆಗೈತ್ರಿ. ಬೆಳಗ್ಗಿದ್ದನು ಅರ್ಶಿ ಆಗತ್ತಲ್ಲಿ ಬಜ್ಜಿ ಹಾಕಿ ರೆಡಿ ಆದ್ರಿ. ಆರಿಫರು ಎದ್ದಾರ, ಅಮ್ಮನ ಎದ್ದಾರ. ಮತ್ತು ಕಸದ ಗಾಡಿ ಬಂದಿತ್ತು, ಕಸ ಹಾಕಿ ಬಂದ್ರಿ ಆರಿಫ. ಈಗ ಚಹಾ ಬಿಸಿ ಮಾಡೋಣ್ರಿ. ಚಹಾ ಬಿಸಿ ಮಾಡ್ಕೊಂಡು ಚಹಾ ಕುಡಿಯನ್ರಿ. ಯಾಕೆ ತಲೆ ತಿರ್ದಂಗೆ ಹಾಕತ್ಬಿಟ್ಟೈತ್ರಿ ನನಗೆ?
ಓಕೆ
ಯಾಕೇನ ಇದು ಎಲ್ಲ ಅವ್ರು ಯಾಕೈತಿ?
ಅಂದ್ರೆ ನಾಳೆ ಹೋಗ್ರಿ, ಇಲ್ಲ ಅಂದ್ರೆ ಎ ಪಿ ಅಂತಂಗ.
ಹಾಂ, ಎ ಪಿ ಎಮ್ಸ್ ನಾಳೆ ಇಲ್ಲ ಅಮ್ಮ, ನಾಳೆ ಊರಿಗೆ ಹೋಗ್ತಾರ್ರಿ. ಇವತ್ತು ಹೋಗಿ ಕೊಬ್ಬರಿ ಬೆಲ್ಲ, ಅಮ್ಮಿ ನನ್ನ ಡಿಲಿವರಿ ಆಗೈತಲ್ರಿ, ಅದ್ರ ಸಂಬಂಧ ಕೊಬ್ಬರಿ ಖಾರ ತೊಗೊಂಡು ಹೋಗ್ಬೇಕಮ್ಮ ರೀ. ಇವತ್ತು ಹೋಗಿ ಎ ಪಿ ಎಮ್ ಸಿ ಒಳಗೆ ತೊಗೊಂಬರ್ಬೇಕಂತ ನಾವು.
ಹ್ಞೂ ಈಗ ಹಿಂದಾಡು.
ಅಷ್ಟೇನಿದು ಹಿಂದಾಡ್ಸೆ ಬ್ಯಾಡ್ರಿ, ಇವಾಗ ಹೋಗ್ಬರ ಒಂದು ಪಿತ್ತದ ಗುಳಿಗೆ ತೊಗೊಂಡ್ರೆ ಕಡಿಮೆ ಅನ್ಸತ್ತೆ. ನಾ ಚಾ ಕುಡಿದ್ಬಿಟ್ಟೆ ನೋಡ್ರಿ. ಅರಿಪ ಏನು ಬಿಸಿ ಮಾಡಿಲ್ಲಮ್ಮ ನೀನೇನು? ಏನು ಬಿಸಿ ಮಾಡಿಲ್ಲನ? ಹೌದಾ, ಮಾಡಿದ್ರೆ ತಗೋ, ಆಮೇಲೆ ನಾನು ಎ ಪಿ ಎಮ್ ಸಿ ಹೋಗ್ಬರ್ತೀನಿ. ಯಾಕೆ ಚಕ್ರ ಬಂದಂಗೆ ಆಕೈತೆ ನೋಡರಿಪ್ಪ ನನಗೆ. ಹ್ಞೂ, ಪಿತ್ತದ ಗುಳಿ. ಹಾಂ, ಅದು ಆಸ್ಪತ್ರೆ ತೆಗಿಲ್ ತಡಿ, ನಿನ್ನೆ ತೋರಿಸ್ಕೋಬೇಕಿತ್ತು ನಾನು, ನಿನ್ನೆ ಬಿಟ್ಟೆ, ಇವತ್ತು ಹೋಗ್ತೀನಿ. ಹೋಗಿ ಬರಲಿಮ್ಮ ಎ ಪಿ ಎಮ್ ಸಿಗೆ ರೀ.
ಎ ಪಿ ಎಮ್ ಸಿ ಹೋಗಿ ಬಾ.
ಹಾಂ, ಏನೇನು ತೊಗೋಬೇಕ್ರಿ?
ಒಂದು ಕಿಲೋ ಕೊಬ್ಬರಿ, ಪಾವು ಕಿಲೋ ಉತ್ತತ್ತಿ, ಪಾವು ಸೇರು ಅಂಟು, ಪಾವು ಸೇರು ಅಳಿವಿ, ಒಂದು ಕಿಲೋ ಬ ರವೆ, ಒಂದು ಕಿಲೋ ಬೆಲ್ಲ, ಆ ಬಳಿಕ ಮತ್ತೇನು ಒಂದು ಗೋಧಿ ಹಿಟ್ಟಿನ ಪ್ಯಾಕೆಟ್ ಐದು ಕೆ ಜಿ,
ಹ್ಞೂ ರೀ. ಹ್ಞೂ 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 ಗೋಧಿ ಹಿಟ್ಟಿನ ಪ್ಯಾಕೆಟ್ ಒಜ್ಜಿ ಹೊತ್ಕೊಂಡು ಹೋಗೋದು ಹೇಳ್ರಿ ಆಮ್ಯಾಗ ಕಡೆ ನೀವು.
ಐದು ಕೆ ಜಿದು
ಬೇಕಂದ್ರೆ ಅಲ್ಲೇ ಕೊಡ್ಸ ಅಂತ ಬಿಡ್ರಿ. ಇಲ್ಲಿದ್ದ ಯಾಕೆ ಹೊತ್ಕೊಂಡು ಹೋಕ್ಕಿರಿ? ಅಲ್ಲಿ ಸಿಗಲ್ಲ ಅನ್ರಿ ಊರಾಗ ರೀ.
ಸಿಗಂಗಿಲ್ಲ ನೋಡ್ಬೇ, ಚಲೋ ಇರಂಗಿಲ್ಲ.
ಬಿಡಮ್ಮ, ಚಲೋ ಇರ್ತೈತ್ರಿ, ಎಲ್ಲ ಕಡೆ ಚಲೋ ಇರ್ತೈತೆ, ಅಲ್ಲೇ ತೊಗೊಂತ್ರಿ ಅದನ್ನ ಕೊಡ್ಸೋ ಅಂತ್ರಿ ಅಲ್ಲೇ ರೀ.
ಹಾಂ, ಹೋಗಿ ತಗೋ. ಹ್ಞೂ, ಲೀಸ್ಟ್ ತಗೊಂಬಾ ಈಗ ಹೋಗಿ.
ಹ್ಞೂ, ಇದನ್ನೆಲ್ಲ ಯಾಕೆ ಕೇಳಿದ್ನಿ ಅಂತ ಹೇಳಿದ್ರೆ ಇದ್ರೊಳಗೆ ರಿಕಾರ್ಡ್ ಇರ್ತೈತಲ್ರಿ, ನಾನು ಮತ್ತೆ ಎಲ್ಲಿ ಬರ್ಕೋ ಅಂತ ಕುಂದ್ರಿ, ಇದನ್ನ ತೆಗೆದ್ಬಿಟ್ರೆ ಅಲ್ಲಿ ಗೊತ್ತಾಗ್ಬಿಡ್ತ್ರಿ ನನಗೆ ಏನು ತೊಗೋಬೇಕಂತಂದ್ರೆ.
ಹಾಂ, ಮತ್ತು ಹಾಂ, ನಮಗೊಂದು ಪಾವು ಕೆ ಜಿ ಉತ್ತತ್ತಿ ತೊಗೊಂಬಾ.
ತೊಗೊಂಬರ್ತೀನಿ ತಗೋರಿ.
ಹ್ಞೂ, ತೊಗೊಂಬಾ.
ಹ್ಞೂ ರೀ,
ಎಷ್ಟು ಆಕತ್ ನೋಡು, ಲೆಕ್ಕ ಮಾಡಿ ತೊಗೊಂಬಾ.
ಹೋಗೋಣ್ರಿ ಈಗ. ಒಂದು ಎಣ್ಣೆ ಡಬ್ಬಿನ ತೊಗೊಂಡಿರಿ ನಾವು, ಎಲ್ಲ ಕೊಬ್ಬರಿ ಬೆಲ್ಲ ಎಲ್ಲ ತೊಗೊಂಡು. ಅಲ್ಲಿ ನಿಂಬೆಹಣ್ಣು ಅದು ಏನ್ರ ಇಷ್ಟಿದ್ರೆ ತೊಗೊಂಡ್ ಬರ್ರಿ. ಹ್ಞೂ, ಇಲ್ಲೇ ಇದ್ರಿಗಿರೋದ ತರಕಾರಿ ಮಾರ್ಕೆಟ್ ರೀ ಇದು. ಲೇಟ್ ಆಯಿತು, ನೋಡ್ಬೇಕ್ರಿ ಏನು ಹಚ್ಚಾರನ ಎಲ್ಲ ನೋಡಂಬರ್ರಿ. ಇದು ಅಲ್ಲಿ ಏನ್ರ ಸ್ವಲ್ಪ ತರಕಾರಿ ಅದೇನ್ರ ತರಕಾರಿ ಅಂಕರ್ ಜಗ್ಗ ಐತಿ, ನೋಡಂಬರ್ರಿ ಸಸ್ತಾ ಐತಂದ್ರೆ. ಹ್ಞೂ, ತರಕಾರಿ ಏನು ತೊಗೊಲಿಲ್ರಿ, ಹಣ್ಣು ತೊಗೊಂಡೀವಿ ರೀ. ಹಣ್ಣು ಸಸ್ತಾ ಇರ್ತಾವ್ರಿ ಇಲ್ಲಿನ. ನೂರು ರೂಪಾಯಿಗೆ ಎರಡು ಕೆ ಜಿ ಅವು ಸಂತ್ರ ರೀ. ಆಮೇಲೆ ಕಡೆ ಸೇಬು ಹಣ್ಣು ಅವೆಲ್ಲ ನೂರು ನೂರು ರೂಪಾಯ್ದಾಗ ಬಂದ್ರಿ. ಒಂದು ಎರಡು ನೂರು ರೂಪಾಯ್ದಾಗ ತೊಗೊಂಡು ಹೋಗಕತ್ತೀರಿ ನಾವು, ಎರಡು ನೂರು ರೂಪಾಯಿ ಆತು ಸ್ಟ್ರಾಬೆರಿ ಅದು. ಇವಾಗ ಟೈಮ್ ಹನ್ನೆರಡು ಗಂಟೆ ಆತ್ರಿ. ಹಣ್ಣು ತೊಗೊಂಬಂದೆಲ್ಲ ಅವನ ಒಂದು ಸ್ವಲ್ಪ ತಿಂದೀವಿ ರೀ. ತಿಂದು ನಾಷ್ಟ ಮಾಡಲಿಲ್ಲ ಮಂದಿ ಅಮ್ಮ ಬೇಡ ಅಂತಂದ್ರೆ ರೇಷನ್ ಹೋಗಿ ಪಾಳ್ಯಕ್ಕೆ ಹೋಗ್ಯಾರ ಈಗ ಅವ್ರು. ರೇಷನ್ ಪಾಳೆ ಬಂತಂದ್ರೆ ನಾನು ಹೋಗ್ಬೇಕು ರೀ. ರಾತ್ರಿ ಇನ್ನೂ ಸ್ವಲ್ಪ ಚಿಕನ್ ಪಲ್ಯ ಅದೆಲ್ಲ ಐತಿ, ಹಂಗಾಗಿ ಒಂದಿಷ್ಟು ಬಿಸಿ ರೊಟ್ಟಿ ಮಾಡ್ಬಿಡ್ತೀನಿ ರೀ. ಈಗ ರೇಷನ್ ತೊಗೊಂಬಂದ ತಕ್ಷಣ ಊಟ ಮಾಡಕ್ಕೆ ಬರತ್ತೆ ಅಂತೇಳಿ ಅಂದು ನಾನು ಹಿಟ್ಟು ನಾದ್ಬಿಟ್ಟೆ ರೀ. ಈಗ ಅಮ್ಮ ಫೋನ್ ಹಚ್ಚಾರ ಈಗ, ಒಬ್ಬರು ಪಾಳ್ಯಕ್ಕೆ ಒಬ್ರ ಅಂತ ಬಾರವಾ, ಇಬ್ರಿಗೆ ಬಿಡಲ್ಲ ಅಂತ, ನೀನು ಬಾ ಪಾಳ್ಯಕ್ಕೆ ಅಂತೇಳಂದ್ರೆ. ಈಗ ಆರಿಪ್ಪ ಬಿತ್ತು ರೊಟ್ಟಿ ಮಾಡೋದು ಮಾಡ್ತೀಯ ಅಮ್ಮ ನೀನು? ಅವ ಮಾಡಿ ತೆಳ್ಳ ಮಾಡು. ಹಾಂ, ಕಡಕಾದ್ರೆ ನಡೀತೈತಿ. ಹಾಂ, ತೆಳ್ಳ ಮಾಡಿಡ್ ನೀನು. ನಾವು ಬರ್ಲಿ ಹಂಗಾದ್ರೆ? ಗ್ಯಾಸ್ ಸಣ್ಣಗಿಟ್ಟಿ ನೋಡು. ರೇಷನ್ ತೊಗೊಂಡಿರಿ. ನಮ್ಮ ಮನೆಯವ್ರು ಇದ್ದಿದ್ರ ಗಾಡಿ ಮ್ಯಾಗ ಒಯ್ತಿದ್ರಿ. ನಮ್ಮ ಮನೆಯವ್ರು ಇಲ್ಲ ರೀ ಇವತ್ತು, ಕೆಲ್ಸಕ್ಕೆ ಹೋಗ್ಯಾರ ಅವ್ರು. ನೋಡ್ರಿ ಅಮ್ಮ ಒಯ್ಯಾಕತ್ರಿ ರಿಕ್ಷಾದೊಳಗೆ ರೀ.
ಹೋಗಲ್ಲಿ ಏಯ್ ಬಂದ್ರಿ ನಮ್ಮ ಮನೆಯವ್ರ ಫೋನ್ ಹಚ್ಚಂಗೆ ಹಚ್ಚಿದ್ವಿ ನಾವು. ಬರ್ರಿ ಅಲ್ಲಿ ಇಳಿಸ್ಕೊಂತೇನ್ರಿ ಅವನ್ನ. ನಾವು ಮತ್ತೆ ಒಯ್ತಾರನ ಸ್ವಲ್ಪ ಸ್ವಲ್ಪ ಪರೀಕ್ಷೆ ಯಾಕಂತಂದು ನಾವು ಫೋನ್ ಹಚ್ಚಿದ್ವಿ, ಬರಲೇ ಇಲ್ಲ ರೀ ಅವ್ರು ಜಲ್ದಿ. ಮತ್ತೆ ನಾವು ತೊಗೊಂಬಂದಿದ್ಮೇಲೆ ಬಂದ್ರು ಅವ್ರು. ಏನಾತಮ್ಮ ರೊಟ್ಟಿ ಮಾಡಿದೆ ರೀಪ?
ಇಲ್ಲವಾ ನಾಟ ಮಾಡಿ.
ಹಾಂ, ನಾಲ್ಕ ಮಾಡಿದೆ. ಅಯ್ಯೋ ನಾಲ್ಕ ಮಾಡಿ ಅಂತಂದ್ರೆ ಬಿರುಸು ಅದೇನ್ರಿ ಈ ರೊಟ್ಟಿ ಅಮ್ಮಾಗ ಅಲ್ಲಿ ಬರಲ್ಲಲ್ರಿ, ಹಂಗಾಗಿ ಇಟ್ಟಾಳ್ರಿ ಈಕಿ ಅಮ್ಮಾಗ. ಹ್ಞೂ ಮಾಡ್ಯಾಳ್ರಿ, ಮಾಡ್ಬಿಡಕ್ಕಿಲ್ವಾ ಅಂತ ಚಂದಾಗಿ ರೊಟ್ಟಿ ರೀಪ. ಮೆತ್ತನ ಮಾಡ್ಲೇನ ಒಂದೆರಡು ಅವ್ರಿಗೆ ಅಮ್ಮಾಗ ಹಿಟ್ಟು ಇಟ್ಟೇನ?
ಹ್ಞೂ
ಹ್ಞೂ ಮಾಡ್ತೀನಿ ತಡಿ. ಬಿಸಿದು ರೊಟ್ಟಿ ಮಾಡಿದಾಗ ಒಂದು ರೊಟ್ಟಿ ತಿನ್ನಕ್ಕೆ ಮನಸ್ಸಾತ್ರಿಪ, ಮತ್ತೆ ಯಾಕೋ ಅನ್ನನ ಉಣ್ಣಕ್ಕೆ ಮನಸ್ಸಿಲ್ಲ. ನಮ್ಮ ಆರಿಫ ಬೇಕತ್ಲ ಅನ್ನಾರ ಉಣ್ಣೋಗಮ್ಮ, ನೀನು ಯಾಕೆ ಇದು ಮಾಡ್ಕೊಳಕತ್ತಿದಿ, ಊಟ ಮಾಡ ಅಂತಂದು. ಯಾಕೋ ನನಗೆ ಅನ್ನನ ಹೋಗ್ವಲ್ತ್ರಿಪ್ಪ ಉಣ್ಣಾಕ, ಬಾಯೆಲ್ಲ ಇಸ್ಸ ವಿಷ ಆದಂಗೆ ಆಕತ್ಬಿಟ್ಟೈತ್ರಿ ನನಗೆ. ಹಾಗಾಗಿ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ್ರೆ ಒಂದಿಟ್ಟು ಏನಾದರೂ ಸಮಾಧಾನ ಆಗುತ್ತೆ ಏನಂತಂದ್ರಿ. ಎದೆ ಭಾಳ ಉರಿ ಆಕತ್ಬಿಟ್ಟೈತ್ರಿ ಯಾಕೋ ನಿನ್ನಿಂತನು. ಅದಕ್ಕೆ ಸ್ವಲ್ಪ ಚಾರ ಕುಡಿದ್ರೆ ಸಮಾಧಾನ ಆಗತ್ತೆ ರೀ. ಒಂದಿಟ್ಟು ಒಂದೆರಡು ಬಿಸ್ಕಿಟ್ ಎದ್ಕೊಂಡು ತಿಂದು ಚಹಾ ಕುಡಿತೀನಿ ರೀ. ಮನೆ ಒಳಗೆ ಇಲಿಗಳು ನೋಡ್ರಿ ಎಷ್ಟು ಅದಾವ ಎಲ್ಲ, ಮ್ಯಾಗೆಲ್ಲ ಓಡಾಡಕತ್ಬಿಟ್ಟು ಅಂದ್ರೆ ಮಣ್ಣ ಮಣ್ಣ ರೀ, ಫುಲ್ ಮಣ್ಣಿನ ಮನೆ ರೀ ಇದು. ನೋಡ್ರಿ ಅಲ್ಲಿನೂ ಅಲ್ಲಿ ಮೆತ್ತಬೇಕ್ರಿ ಈಗ ನೋಡ್ರಿ ಎಂತ ಇದು ಮಾಡ್ಬಿಟ್ಟವ್ರಿ. ಎಷ್ಟು ಸಿಮೆಂಟ್ ತೊಗೊಂಡು ಮೆತ್ತಿದ್ರು ಅಷ್ಟ ಐತ್ರಿ. ಹರಿಪ ನೀ ಚಾ ಕುಡ್ತೀಯ?
ಹ್ಞೂ ಒಲ್ವಾ.
ಹೋಗಲ್ಲಂತ್ರಿ ಆಕಿ ಮಕ್ಕೊಂದಾಡ್ರಿ ಸ್ವಲ್ಪ ರೆಸ್ಟ್ ಮಾಡಕತ್ತ. ಏನ ಹೊಲದ್ಲೇನ್ರಿ ಈಕಿನ ಬ್ಯಾಗ ಹೊಲದನ್ರಿ ಅದಿಲ್ಲ?
ಬ್ಯಾಗ್ ಅಲ್ಲ, ಅದ ಬ್ಯಾಗ್ ಹೊಲಿಗೆ ಹಾಕಿದ್ದೆ.
ಹಾಂ ಹ್ಞೂ ಹೊಲಿಗೆ ಹಾಕಿದ್ಲೇನ್ರಿ ಬ್ಯಾಗ್, ಮೊನ್ನೆ ಹೊಸ ಬ್ಯಾಗ್ ತೊಗೊಂಬತ್ರಿ, ಅದನ್ನ ಹೊಲಿಗೆ ಹಾಕ್ಯಾ. ಚಾ ಕುಡಿತೀನಮ್ಮ?
ಒಲ್ವಾ.
ಇವ ನನಗೆ ಮತ್ತೆ ಚಾ ನೋಡಿದ್ರಾಗ ಯಾಕೆ ಮಕ್ಕ ಕುಡ್ದಂಗೆ ಆಕೈತಿ ನನಗೆ. ಆರಾಮ ಅನಿಸ್ಲಿಲ್ಲ ಅಂದ್ರೆ ಹಂಗೆ ನೋಡ್ರಿ ಚಾನು ಹೋಗಂಗಿಲ್ಲ ನನಗೆ.
ಹ್ಞೂ
ಮತ್ತು ನಮ್ಮ ಮಾರಿಪ್ಪ ಬಿಸ್ಕಿಟ್ ತೊಗೊಂಬಿಟ್ಟಾಳ ಇಲ್ಲಿ, ಬಿಸ್ಕಿಟ್ ತಿನ್ನಮ್ಮ ಅಂತಂದು. ತಗೋ ನೀನು ತಗೋ, ಇಲ್ಲಿ ತಗೋರಮ್ಮ, ತಗೋ ಒಂದೆರಡು ತಗೋ.
ಒಲ್ವಾ ನಾನು. ಒಲ್ಲೆ ನಾನು.
ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಕೆಲಸ?
ಹ್ಞೂ ಏನು ಕೆಲಸ? ಟೈಮ್ ಮೂರು ಹದಿನೈದು ಆತು.
ಹಾಂ ಮೂರು ಗಂಟೆ ಹದಿನೈದು ನಿಮಿಷ. ಹಬ್ಬನ ಕೆಲಸ ಮ್ಯಾಗ ಹೋಗ್ಬ್ರ ನಾನು ಬಲ್ಲೆ ನಾನು ಹೋಗ್ಲೇನ?
ಒಲ್ವಾ.
ಅವ್ರು ಕರ್ಕೊಂಡು ಹೋಗಲ್ರು.
ಹೋದ್ರೆ ಇಲ್ಲಿ ಏನು ಮಾಡ್ತೀವಿ ಹೋಗಿ.
ಹಂಗಾಗಿ ಸುಮ್ಮನಾಗಿನ ಬಿಡುವ, ನನಗೆ ಯಾಕೆ ಸುಸ್ತಾಗೈತೆ ಅಂತೇಳಿ ಅಂದಿಲ್ಲ, ಅದನ್ನು ಹೋಗಿದ್ದೆ ನಾನು ಸುಮ್ಮನೆ ಆ ಕಡೆ. ಒಂದೆರಡು ಕೊಡಮೇಲೆ ಹರಿದು.
ಹ್ಞೂ ಇಲ್ಲಿ ನೋಡ್ರಿ ಮಮ್ಮಿ ಇದು ಎ ಪಿ ಎಮ್ ಸಿಗೆ ಹೋಗಿದ್ರಲ್ಲ, ಸ್ಟ್ರಾಬೆರಿ ತೊಗೊಂಬಂದಿಲ್ಲ, ಅದು ಹುಳ್ಕೊ ಪಳ್ಕೊ ತೊಗೊಂಡಾಳ್ರಿ.
ಏ ಹುಳ್ಕ ಪುಳ್ಕನ ನೋಡಿ ಇಲ್ಲ, ಹಂಗೆ ಇರ್ತಾವ ಬಿಡಮ್ಮ ಅವು.
ಇಲ್ಲ ನೋಡಿಲ್ಲ ಹುಳ್ಕ ಐತಿ
ಮತ್ತು ಡಬ್ಬಿ ಒಳಗಿನವು ಮತ್ತು ಬಾಕ್ಸ್.
ಅದಲ್ಲ, ಮಸ್ತ್.
ಹ್ಞೂ ಹ್ಞೂ ಬಾಕ್ಸ್
ಇದು ನಿನ್ ಚಲೋ ಐತಿ ಮಮ್ಮಿ, ತಿನ್ನದು. ಊಟನ ಮಾಡಿಲ್ಲ ಏನಿಲ್ಲ,
ಏನು ಹೋಗವಲ್ತು ನನಗೆ.
ಒಂದು ರೊಟ್ಟಿ ತಿಂದಿ
ಹ್ಞೂ ಹ್ಞೂ ಹೋದ್ರೆ ಊಟ ಮಾಡೋಕೆ ಮನ್ಸು ಅನ್ಸೈತೆ, ಹೋಗೋವಂತ ಸುಸ್ತು ಮಮ್ಮ ನನಗೆ. ನನ್ನ ಕೈ ಕಾಲು ನೋವು ಮತ್ತು ನಿನ್ನಿದ್ದ ಇದು ಎದೆ ಉರಿತ ಒಂದು ಕಡೆ ಜಾಸ್ತಿ ಆಗ್ಬಿಡ್ತು. ಮತ್ತು ನಾನು ಜಾಸ್ತಿ ಚಿಕನರ ತಿನ್ನಂಗಿಲ್ಲ, ಇದು ಮಸಾಲೆರ ತಿನ್ನಂಗಿಲ್ಲ ನಾನು ಜಾಸ್ತಿ. ನನಗೆ ಅದು ಹಂಗಾದ್ರಾಗ ಒಂದು ತಲೆ ಎಲ್ಲ ವಜ್ಜೆ ಆಗ್ಬಿಡೈತೆ ನನಗೆ.
ಹಿಂಗಾಕೈತವ.
ಹ್ಞೂ ತಲೆ ವಜ್ಜಿ ಕಾಲು ಹರಿಯಾಕತ್ಬಿಡ್ತದೆ. ಆ ಕಾಲು ನೋವಿಗೆ ನನಗೆ ಒಂದು ಅರ್ಧ ಜಡ್ಡು.
ತಲೆನೋವು ಭಾಳ ಕೆಟ್ಟ ಬರ್ತೈತ ಮಮ್ಮಿ.
ಹ್ಞೂ.
ನಂಗೆ ಬಂದಿತ್ತಲ್ಲ.
ಪಿತ್ತ ಆತಂದ್ರೆ ಹಂಗೆ ಬರ್ತೈತೆ ಬಿಡಮ್ಮ ಅದು.
ನಂಗೆ ಬಂದಿತ್ತಲ್ಲ ಮಮ್ಮಿ ಒಂದು ತಲೆನೋವು ಬಂದು ಅಡ್ಮಿಟ್ ಮಾಡಿದ್ರಲ್ಲ ಇವ.
ಹ್ಞೂ. ಅಯ್ಯೋ, ಅವಾಗ ನೀನು ಚಾಪೀಸ್ ತಿಂತಿದ್ದು ತಗೋ ಶಾಲೆ ಒಳಗೆ ಸಣ್ಣಕ್ಕಿದ್ದಾಗ.
ಹಾಂ ಹಾಂ.
ಹ್ಞೂ, ಚಾಪೀಸ್ ತಿಂದ್ಬಿಡ್ತಿದ್ರಿ ಸಣ್ಣಕ್ಕಿದ್ದಾಗ ರೀ. ಅಯ್ಯಪ್ಪ, ಅದನ್ನ ತೋರ್ಸಾಕ್ ಹೋಗೋದ್ರಾಗ ಅಂದ್ರೆ ಅವಾಗ ಡೆಂಗ್ಯೂ ಜ್ವರದ ಭಾಳ ಇತ್ತು ರೀ. ಅದ ಅದ ಅನ್ನಕತ್ಬಿಟ್ರಿ. ನಮ್ಮ ಬಾಬಾ ಹೇಳಿದ್ರು, ನಮ್ಮ ದೊಡ್ಡ ಬಯ್ಯ ರೀ, ಇವ ಸುಮ್ಮನೆ ಕೆ ಎಮ್ ಸಿ ಕರ್ಕೊಂಡು ಹೋಗಿ ಅಲ್ಲಿ ತೋರ್ಸ ನಡಿ ಅಂತ ಹೇಳಂದ್ರಿ. ಹೋಗಿ ಕರ್ಕೊಂಡು ಹೋಗಿ ತೋರ್ಸಿದ್ವಿ. ಆದ್ರೂ ಒಂದಿನ ಅಡ್ಮಿಟ್ ಇದ್ರಿ. ಅದೇನು ಇದ್ದಿಲ್ಲ ರೀ, ಅದು ಕಫ ಆದಂಗೆ ಆಗ್ಬಿಟ್ಟೈತ್ರಿ ಆಕಿಗೆ. ಅದು ಚಾಪೀಸ್ ತಿಂದ್ಬಿಟ್ಟದಲ್ರಿ ಸಣ್ಣಕ್ಕಿದ್ದಾಗ, ಅದು ಕಫ ಆದಂಗೆ ಆಗೋದ್ರಾಗ ಅಂತ ಹೇಳಿದ್ರ. ಮತ್ತು ಯಪ್ಪ, ಬೆನ್ನಾಗಿ ನೀರು ತೆಗದ್ರಿ. ಕೆ ಎಮ್ ಸಿ ಎಲ್ಲ ಹಾರಿ ಹೋಗಂಗೆ ಅಳಾಕೈತ್ರಿ ನನ್ನ ಕೂಸು. ಅವಾಗ ಆಸಿಫಿಗೆ ನಾನು ಅರ್ಶಿಯಾಗ್ರಿ, ಅರ್ಶಿಯಾಗ ಹೊಟ್ಲಿದ್ದೆ ನಾ, ಪ್ರೆಗ್ನೆನ್ಸಿ ಇದ್ನಿ ರೀ ಅವಾಗ ಅರ್ಶಿಯಾಗ್ರಿ. ಅದು ಹೊಟ್ಟೆ ಇಟ್ಕೊಂಡೈಕಿನ ಬಗ್ಲಾ ಕುಂದ್ರಸ್ಕೊಂಡು ಹತ್ತಬೇಕು, ಕೆಳಗೆ ಇಳಿಬೇಕು, ಎಲ್ಲಿ ಹೇಳ್ತಾರ ಅಲ್ಲಿ ಹೋಗ್ಬೇಕ್ರಿಪ್ಪ. ಏನು ಕೇಳ್ತೀರ ಪರಿಸ್ಥಿತಿ ಅವಾಗ ನೋಡಿದ್ರೆ ನಮ್ಮ ನಸ್ರಿನ ಅವರೆಲ್ಲರೂ ಸಣ್ಣ ಪಾಪ ಅವಾಗ ಮಕ್ಕಳು ರೀ ಅವು. ಹಾಗಾಗಿ ಅವಾಗ ಭಾಳ ಫಜೀತಿ ನಮ್ಮ ಬಾಬಾ ನಾನು ಇಬ್ಬರ ಓಡಾಡ್ತಿದ್ವಿ ನೋಡ್ರಿ ಅವಾಗ.
ಹ್ಞೂ, ತಿನ್ನೋ ಸ್ಟ್ರಾಬೆರಿ.
ಒಟ್ಟು ನಂದೇನು ಹೇಳ್ಬೇಡ ಅಂತ ಆಡ್ರಿ. ಚಾಪೀಸ್ ತಿಂದು ಹಂಗೆ ಮಾಡ್ಕೊಂಡದ್ಲ ಈಕಿ ಸಣ್ಣಕ್ಕಿದ್ದಾಗ.
ಮತ್ತು ಮಮ್ಮಿ ಕಿವ್ಯಾಗ ಜೋಳ ಹಾಕೊಂಡ್ಬಿಟ್ಟಿದ್ನಲ್ಲ.
ಹ್ಞೂ, ಕಿವ್ಯಾಗ ಜೋಳ ಹಾಕ್ಯಂದಾಡ್ರಿ. ಜೋಳ ಹಸ್ ಮಾಡ್ಕೊತ ಕುಂತೀನಿ, ಕಿವ್ಯಾಗ ಜೋಳ ಹಾಕೊಂಡ್ರಿ. ಹೋಗಿ ಮತ್ತೆ ಕೆ ಎಮ್ ಸಿಗೆ ಹೋದ್ರಿ. ಕೆ ಎಮ್ ಸಿಗೆ ಹೋಗಿ ತೆಗ್ಸ್ಕೊಂಬಂದ್ವಿ. ಮತ್ತೆ ಆಸಿಫ್ ಒಮ್ಮೆ ಹಾಕೊಂಡ್.
ಹ್ಞೂ,
ಹ್ಞೂ, ಆಸಿಫ್ ಅರ್ಶಿ ಒಬ್ಬೇಕೆ ನೋಡಿ ಏನು ಹಾಕೊಳ್ಳೋದಕ್ಕೆ ಅಂದ್ರಲ್ಲ. ಅರ್ಶಿ ಜಾ ಜಾಣದ ಆಕೆ ಅರ್ಶಿ ಜಾಣ ಐತದ.
ಆಕಿನ ಸುದ್ದದ ಅದಕ್ಕೆ.
ಹ್ಞೂ, ಇವಾಗ ಟೈಮ್ ಆಗಲಿ ಐದೂವರೆ ಹಾಕಿ ಬಂತ್ರಿ. ಅರ್ಶಿಯನ್ನು ಶಾಲಿದ್ದ ಬಂದು ಸ್ವೆಟ್ರ್ ಹಾಕ್ಕೊಂಡು ಊಟ ಮಾಡಕತ್ತಾಳ್ರಿ. ಅಮ್ಮ ಎದ್ದು ಕುತ್ಕೊಂಡಾರ ಚಹಾ ಕುಡ್ದು. ಆರಿಬ ಬಾಂಡೆ ತೊಳಕತ್ತಾಳ. ಅರ್ಶಿ, ನೀ ಏನು ಮಾಡ್ತೀವ?
ಹ್ಞೂ,
ತೊಳ್ಯಾಕ ಹೋಗ್ಬೇಕಲ್ಲ ಅಪ್ಪ, ಬಾಂಡೆ ತಿಕ್ಕಾಕತ್ತಿದ್ರ.
ಸಿಂಕ್ ತೊಳಿಬೇಕು.
ಸಿಂಕ್ ತೊಳಿತೀಯ?
ಹ್ಞೂ,
ಹಂಗ ಇದು ಗ್ಯಾಸ್ ಕಟ್ಟೋದನ್ನು ತೊಳೆದ್ಬಿಡು ಸ್ವಚ್ಛ ಹಂಗಂದ್ರ.
ಗ್ಯಾಸ್ ಕಟ್ಟ ಸಿಂಕ್ ಅಷ್ಟ.
ಅಯ್ಯ, ಅಂತ ತೊಳ್ದು ಅಲ್ಲಿ ತೊಳೆದು ಬಿಡು ನೋಡು ಮಾಕಿಗ್ರಿ.
ಹೌದಾಕ ಹಂಗ ಎಲ್ಲ ಅರ್ಧಂಬರ್ಧ ಕೆಡತೈತಿ.
ಹಾಂ, ಅರ್ಧಂಬರ್ಧ ಮಾಡಬೇಡ. ಅದನ್ನ ತೊಳೆದು ಅದನ್ನ ತೊಳೆದ್ಬಿಟ್ರೆ ನಿನ್ನ ಕೆಲಸ ಮುಗಿದ್ಬಿಡ್ತಿ. ನಾ ಕಸ ಹೊಡೆದು ದೇವ್ರ ದೀಪ ಹಚ್ಬಿಡ್ತೀನಿ. ಕೈ ಕಲ್ ತಕ ಅರ್ಧ ಆದ್ವ ಈಗ ಅಪ್ಪ ತಿಕ್ಕಿದ್ವು ತಿಕ್ಕಿಲ್ಲನ?
ನಾ ಭಾಂಡೆ ತಿಕ್ತೀನಿ ತಗೋ. ಇನ್ನ ಒಂದು ತಿಕ್ಕಿಲ್ಲ.
ಹ್ಞೂ, ಇಲ್ಲಿ ನೋಡ್ರಿಪ್ಪ, ನಾವು ಇದಕ್ಕೆ ಹೋಗಕತ್ತೀವಿ ಈಗ ಎ ಟಿ ಎಮ್ಗೆ. ಆಸಿಪ ಮನೆಗೆ ಹೋಗಿ ದಾದಿ ಕರೆಕತ್ತಾರ ನೋಡು. ಇವ ಅಂತ ಬರೇ ಜಾತ್ರೆ ಒಳಗೆ ಅಡ್ಡಾಡಕತ್ಬಿಟ್ಟಾನ್ರಿ. ಇದು ಐದು ದಿನ ಜಾತ್ರೆ ನಮ್ಮ ಸಿದ್ದಪ್ಪ ಚಿಂದ್ರಿ. ಐದು ದಿನ, ಈಗ ಮೂರು ದಿನ ಅದೇನ್ರಿ ಅಡ್ಡಾಡಕತ್ರಿ ಅವ. ಮನಿನ ಹೊಂದ್ವಲ್ಲ. ನಾನು ನನ್ನ ಮಕ್ಳನ್ನ ಕರ್ಕೊಂಡು ಇದಕ್ಕೆ ಹೊಂಟೇನ್ರಿಪ್ಪ, ಎ ಟಿ ಎಮ್ಗೆ ಹೋಗಕತ್ತೀನಿ ರೀ. ನನಗೆ ಗೊತ್ತಾಗಂಗಿಲ್ಲ ರೀ ಅಲ್ಲಿ ತೆಗ್ಸೋದು, ನಮ್ಮ ಆರಿಫ ಗೊತ್ತಾಗತ್ತೆ ರೀ. ಹಂಗಾಗಿ ಆರಿಫನ್ ಕರ್ಕೊಂಡು ಹೊಂಟಿದ್ದೆ ರೀ. ಆಕಿಗೆ ಅರ್ಶಿಯಾಗ ಅಡುಗೆ ಮಾಡ್ಬಾ ಅಂದ್ರೆ ನಾ ಬಂದ್ ಮಾಡ್ತೀನಿ ಅಂತಂದು ಆಕಿನ ಬರಾಕತ್ತಾಳ್ರಿ. ನಡ್ರಿ ಪಟ ಪಟ ನಡ್ರಿ. ಹ್ಞೂ, ಎ ಟಿ ಎಮಿಗೆ ಬಂದಿರಿ ನಾವು. ಪಾಳೆ ಅಂತೂ ಭಾಳ ಐತ್ರಿ ಇಲ್ಲಿ. ಆರಿಫ ಪಾಳೆ ಹಾಕಂತ ಇಲ್ಲಿ ನೋಡ್ರಿ, ಹೊರಗೆ ಲಾಸ್ಟ್ ನಮ್ದು ಐತಿ ಪಾಳೆ. ಎಲ್ಲ ಫುಲ್ಲು ಪಾಳೆನ ಪಾಳೆ ರೀ. ಒಳಗೆ ಒಳಗಿಂತ ಪಾಳೆ ಐತ್ರಿ. ನಾನು ಸುಮ್ಮನೆ ಕೂತ್ಕೊಂಡಿನ್ರಿ ಪೈಲೆ. ಅರ್ಶಿಯ, ಈ ಕಡೆ ಕುಂದ್ರ ಬಾ ನೀನು.
ಇಲ್ಲ.
ನಿಂದಿರ್ತೀಯ? ಹಾಂ. ಹ್ಞೂ, ಎ ಟಿ ಎಮಿಗೆ ಹೋಗಿ ಬಂದಿರಿ. ಗದ್ದಲ ನೋಡ್ರಿ ಇಲ್ಲಿ, ಯಾ ನಮ್ನಿ ಗದ್ದಲ ತುಂಬಿ ಐತ್ರಿ. ನಾವು ಮನೆಗೆ ಹೋಗ್ತೀರಿಪ್ಪ ಈಗ ಸೀದಾ ಮೊದಲು.
ಅಮ್ಮ ಮೊದ್ಲ ಹೇಳ್ರಿ ಜಾತ್ರೆಗೆ ಹೋಗ್ಬೇಡ್ರಿ ಅಂತ ಅಂದ, ಇಲ್ಲಮ್ಮ ಹೋಗಂಗಿಲ್ಲ ಅಂತ ಹೇಳಿವ್ರಿ. ಹಂಗಾಗಿ ನಾವು ಸೀದಾ ಮನೆಗೆ ಹೋಗ್ಬಿಡ್ತೀವಿ ಈಗ. ಹ್ಞೂ ಬಂದಿವ್ರಿಪ್ಪ ನಾವು ಈಗ. ಗದ್ಲು ಭಾಳ ಇತ್ತಮ್ಮ. ಹ್ಞೂ ಗಲ್ ಗದ್ಲು ಫುಲ್ ಇತ್ತಮ್ಮ. ಮೊಕ್ಕೊಂಬಿಟ್ಟಾರ ಅಡ್ಡ ಆಗ್ಬಿಟ್ಟಾರೆ. ಮೀನು ಇತ್ತಂದ್ರೆ ಅವ್ರಿಗೆ ಚಲೋ ರೀ ಅಂಗಡಿ, ಇಲ್ಲ ತಂದ್ರೆ ಸುತ್ತರ್ಕ ಸುತ್ತರ್ಕ ಮಕ್ಕಳು ಹಾಕತ್ಬಿಟ್ರಿ. ಪಾಳೆ ರೀ ಒಂದು ಹತ್ತು ಹನ್ನೆರಡು ಜನ ಇದ್ರಮ್ಮ ಪಾಳೆ ರೀ. ಹ್ಞೂ ಅದು ಪಾಳೆ ಮುಗ್ಸ್ಕೊಂಡ್ ಬರೋ ಮಟ್ಟ ಇಲ್ಲಿ ಮಠ ಆತ್ರಿ. ನಾವು ಅಡುಗೆನ ಮಾಡಿದ್ದಿಲ್ಲ ಏನಿಲ್ಲ ರೀ. ಟೈಮ್ ಎಂಟು ಗಂಟೆ ಹಾಕಿ ಬಂದೈತಿ. ಅರಿಶಿಯ ಬೇಳೆ ಹಾಕಾಕತ್ತಾಳ್ರಿ ಈಗ. ಆರಿಪ ಅವ್ರ ಪುಪ್ಪರ್ ಬಂದಾರಂತ್ರಲ್ಲ ತರಕಾರಿಗೆ ಚಾಯ್ ಕಡಾಕತ್ತಾಳ. ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ಉಳ್ಳಾಗಡ್ಡಿ ತೊಗೊಂಬರಕ್ಕೆ ಹೋಗತ್ತೀನಿ ರೀ. ಸ್ವಲ್ಪ ಹೊತ್ತು ನಮ್ಮ ಆಪಾರದ ಬಂದ್ರೆ ಸಹನ ಅದು ಸುಮ್ಮನೆ ಕುತ್ಕೊಂಡಿದ್ರು ಮಾತಾಡ್ಕೊಂತ ಉಳ್ಳಾಗಡ್ಡಿನ ಖಾಲಿಗೆ, ಹಾಗಾಗಿ ಉಳ್ಳಾಗಡ್ಡಿ ತೊಗೊಂಬರಕ್ಕೆ ಹೋಗ್ತೀನಿ. ಅರ್ಶಿ ಬಾ ಹೋಗೋಣ ಬಾ, ಕುತ್ಕೊಂಡು ಏನು ಮಾಡ್ತಿದ್ದಿ?
ಅಲ್ಲೇವಾ
ಹೋಗೋಣ ಬಾ. ಕಾಲ ಸಾಕತ್ತವ ಚಲೋ ಆತ್ ಬಿಡು, ಹೋಗಿ ಬರ್ಲಿ ಹಂಗಾದ್ರೆ. ನಾನು ನಮ್ಮಮ್ಮನ ಮಕ್ಕೊಂಡ್ರೆ ಹೇಳವಲ್ರಿ ಮೇಲೆ. ಹ್ಞೂ ಇಲ್ಲಿ ಬಂದೆ ನಾನು ಉಳ್ಳಾಗಡ್ಡಿ ತೊಗೊಬ್ರಕಂತಂದ್ರೆ. ಹ್ಞೂ ಹ್ಞೂ ಇಲ್ಲಿ ನೋಡ್ರಿಪ್ಪ ನಮ್ಮ ಸಬ್ಸ್ಕ್ರೈಬರ್ ಅಂತ್ರಿ. ಅವೇ ಆರಾಮದಿಯಾ? ನಾವು ಆರಾಮದಿಯಮ್ಮ. ನಮ್ಮ ನೋಡಿ ಗುರ್ತಾ ಹಿಡಿದು ಬಂದು ಮಾತಾಡ್ಸಿರಲ್ಲ, ಅದ ಒಂದು ಖುಷಿ ಆಗುತ್ತಮ್ಮ ನಮ್ಗೆ. ಬಾಯ್ ಅಮ್ಮ, ಆರಾಮದಿರಲ್ಲ? ಇವರು ನಮ್ಮ ಸಬ್ಸ್ಕ್ರೈಬರ್ ರೀ. ಆರಾಮದಿರಮ್ಮ ನೀವು? ಒಮ್ಮೆ ಆಸ್ಪತ್ರೆ ಒಳಗೆ ಸಿಕ್ಕಿದ್ರಿ ನಮಗೆ ಇವ್ರು ಇವ್ರು.
ರೊಟ್ಟಿ ಮಾಡತ್ತೀನ್ವಾ?
ಹ್ಞೂ ರೊಟ್ಟಿ ಮಾಡಕತ್ತೀನಿ, ರೊಟ್ಟಿ ಮಾಡಕತ್ತೀನಿ. ಅಲ್ಲಿ ಇದು ತರಕಾರಿ ಹೋದಾಗ ಆಸ್ಪತ್ರೆ ಚಲೋ ಇತ್ತಂದ್ರೆ ಒಂದು ದಿವಸ ಒಂದು ಇಂಜೆಕ್ಷನ್ ಮಾಡ್ಸ್ಕೊಂಬರ್ಬೇಕಂದೆ, ಬಂದೈತಿ ಬದ ಚಲೋನ ಇಲ್ಲದ.
ಹ್ಞೂ ಹ್ಞೂ
ನೋಡೋಣ ನಾಳೆ. ಈಗ ಒಂದು ಅಮ್ಮನ ಕಡೆ ಕೈಕಾಲ ಗುಳಿಗೆ ಇಸ್ಕೊಂಡು ನುಂಗ್ತೀನಿ ಬೇಕತ್ತ ಅಮ್ಮ ಹೋಗಿ ಟಾನಿ ಗಿನಕ್ಕೆ ಏನಾರ ತಗೊಂಡು ನುಂಗ್ತಿ ಏನಂತ ಅಂತೇಳಂದು ಬ್ಲೌಸ್ ಎಲ್ಲ ಲೂಸ್ ಆಗ್ಬಿಟ್ಟವಂತ.
ಹೌದು ಮತ್ತೆ
ಬ್ಲೌಸ್ ಎಲ್ಲ ನೋಡಿ ಅಳಗ್ಯಾಡಕತ್ತವ ಅನ್ನಕತ್ತಾರಲ್ಲ. ಏನು ಚಿಂತೆನೂ ಮಾಡಂಗಿಲ್ಲ ಇಲ್ಲ ನೋಡಿ, ಅದು ಯಾಕೆ ಅಷ್ಟು ಇದಾಕೈತೆ ನನ್ಗೆ ವೀಕ್ನೆಸ್.
ತಿನ್ಬೇಕು ನೀನು.
ಏನು ತಿನ್ಬೇಕು ಬಿಡ ಇವ, ಹೋದ್ರ ಊಟ ಮಾಡ್ತಾರ, ಹೋಗ್ಲಂದ್ರೆ ಏನು ಮಾಡ್ಬೇಕು? ಈಗ ನೋಡಿ ಒಟಾಣಿ ಕಾಯಿ ಪಲ್ಯ ಮಾಡಿ ಹಿರಿಕಾಯಿ ಪಲ್ಯ ಮಾಡಿ ಅಂದೆ, ಅದಕ್ಕೆ ಮಾತ್ರ
ವಟಾಣಿ ಕಾಳು ಹೀರಿಕಾಯಿ ಪಲ್ಯ, ಅರ್ಶೆ ಸಾರು ಮತ್ತು ಅನ್ನ.
ಸಾರು ಮಾಡಿದ್ಲಲ್ಲ. ಹಾಂ ಹಾಕಿದ ಸಾರು ಘಮ ಘಮ ಅನ್ನಕೈತಂತ.
ಹ್ಞೂ ಹ್ಞೂ
ಏನು ಹಾಕಿ ಕೇಳಕ್ಕೆ
ಗೊತ್ತಿಲ್ಲ ನಂಗೆ. ಆಕಿ ಊಟ ಮಾಡತ್ತಾಳ ತಗೋ.
ಊಟ ಮಾಡಕತ್ತ
ಆಕಿ ಹೋಗ್ರೆ ಹೋಗಚ್ಚ ಕಡೆ ನೀವು ಮಾಡಿ ಮತ್ತೆ ಹೇಳ್ಬೇಕೇನಂತಾಳಿಗೆ
ಮಾಡ ಒಟ್ಟ. ಅಯ್ಯ ಹೇಳ್ತಾ ಅಂತ ನೋಡಮ್ಮ, ಉಣ್ಣಾಕ ತೊಳಗ ಹೇಳ್ತಾ ಅಂತ.
ಹೇಳ್ತಾಳಂತ.
ಹ್ಮ್
ಹೇಳುವ ಏನೇನು ಮಾಡಿ?
ಸಾಂಬಾರ್ ಪೌಡ್ರ್ ಹಾಕಿ ನನಗೆ.
ಸಾಂಬಾರು ಪೌಡ್ರಕೇನ?
ಹ್ಮ್.
ಸಾಂಬಾರು ಪೌಡ್ರ್ ಅಷ್ಟೇ ಹಾಕ್ಯಾಳಂತ ತಗೋ ಮಮ್ಮಿ ಆಕಿ.
ಹೌದನ? ಹ್ಞೂ ಚಲೋ ಆತು ಬಿಡುವ, ಚಲೋ ಆತ. ಹ್ಞೂ ಇವಾಗ ರೊಟ್ಟಿ ಮಾಡೋದಾತ್ರಿ. ಹರ್ಷಿ ಊಟ ಮಾಡಿದೆ ಮನೀನ ಮುಗೀತಾ ಎಂದ? ಯಾರಿ ಬಾಗಿಲಿಗೆ ತಾಟ್ ಹಚ್ಚಕತ್ತಾಳ ಏನ್ರಿ? ಅಗಸಿ ಚಟ್ನಿ ಇಂದ ಮೊದ್ನ ಹಚ್ಚಾರಿಪ್ಪ, ದಾದಿ ಮಗ ಹಚ್ಕೊಡು. ಇದು ಮೂರು ಜನಕ್ಕೆ ಹಚ್ಬಿಡನ್ರಿ ಈಗ ಅಕ್ಕಿ. ಅಗಸಿ ಚಟ್ನಿ ಒಂದಿಷ್ಟು ಉಪ್ಪಿನಕಾಯಿ ಅದು ಹಚ್ಬಿಡು. ಮೂಲಂಗಿದ್ದು ನೋಡಿ ತಕೋ ಇಲ್ಲಿ ಕಡೆಗೆ ಹಚ್ಕೊಳ್ಳೋಣ ಅವನು. ಹ್ಞೂ ಅರಿಪ ಚಲೋ ಆಗಿತ್ತಮ್ಮ ಪಲ್ಯ ಅದು. ಹೊಟ್ಟೆ ತುಂಬ ಊಟ ಮಾಡಿದೆ. ಒಂದು ರೊಟ್ಟಿ ತಿಂದು ಮೇಲೆ ಅನ್ನ ಉಂಡೆ. ಎರಡು ರೊಟ್ಟಿ ತಿಂದ್ರೆ ಮತ್ತೆ ಅನ್ನ ಉಣ್ಣಂಗಿಲ್ಲ ನಾನು. ಅದಕ್ಕೆ ಒಂದೇ ಒಂದು ರೊಟ್ಟಿ ತಿಂದೆ. ಹಾಕಿದ ಸಾಂಬಾರು ನೋಡ್ಬೇಕಿತ್ತಲ್ಲ ನರ್ಶಿ ಅಂದು, ಸಾಂಬಾರು ಹಾಕಿದ್ದು ಟೇಸ್ಟ್ ಆಗೈತಿ, ಮಸ್ತ್ ಆಗೈತಿ. ಹಾಂ ಮತ್ತು ಫ್ರೆಂಡ್ಸ, ನಮ್ಮ ನಿವೇದಿತಾ ಮೇಡಮ್ ಅವ್ರು ಇವತ್ತು ಫೋನ್ ಹಚ್ಚಿದ್ರಿಪ್ಪ. ಅವ್ರ ಮಾತು ಕೇಳಿ ನನಗೂ ಒಂಥರ ಬೇಜಾರು ಆಗ್ಬಿಡ್ತ್ರಿಪ್ಪ. ಅವ್ರ ಧ್ವನಿ ಒಳಗನ ದುಃಖ ಒಂಥರ ಇದ್ರಿ, ಸಣ್ಣ ಧ್ವನಿ ಮಾಡ್ಬಿಟ್ಟಾರೆ ನಮ್ಮ ಮೇಡಮ್ ಅವರು. ಪಾಪ ಮಗಳು ಮದುವೆ ಮಾಡ್ಕೊಡಕತ್ತಾರಲ್ರಿ, ಖುಷಿನೂ ಐತಿ ಅವ್ರಿಗೆ ಮತ್ತು ದುಃಖನೂ ಐತ್ರಿ. ನನಗೂ ಒಂಥರ ಅನ್ನಿಸ್ಬಿಡ್ತ್ರಿ, ಮೇಡಮ್ಮ ನೀವು ಹಂಗೆಲ್ಲ ಇದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ನೀವು ಸುಮ್ಮನೆ ಇರ್ರಿ ಅಂತೇಳಿ ಅಂದು. ಅವ್ರ ಸರ್ ಅಂತೂ ಭಾಳ ಅಂದ್ರೆ ಒಂದು ದಿನ ನಮ್ಮ ಮನೆಯವ್ರು ಹತ್ತವ್ರಲ್ರಿ ಅಂಥದ್ದು ಅವ್ರು ಕಣ್ಣ ನೀರು ಹೋಗಾಕತ್ತವು, ನನಗೆ ಒಂಥರ ಅನ್ಸಾಕತ್ಬಿಟ್ಟೈತಿ ಅಂತೇಳಂದು. ಅವ್ರದ್ದು ಇದನ್ನ ನನ್ನ ಇದ್ರ ಹೇಳ್ಕೊಂಡ್ರಿಪ್ಪ, ನನಗೆ ಭಾಳ ಕೆಟ್ಟ ಅನ್ಸ್ಬಿಡ್ತ್ರಿ ನನಗೆ. ಹೆಣ್ಮಕ್ಳು ಅದಾವ ಅಂತ ಹೇಳಿದ್ರೆ ಯಾವಾಗಿಲ್ಲ ಒಂದಿನ ಹೋಗೋದಲ್ರಿ ಅವ್ರ ಗಂಡನ ಮನೆಗೆ, ಏನು ಮಾಡೋದೈತ್ರಿ. ಅದ್ರಾಗ ಒಬ್ಬಳೇ ಒಬ್ಳು ಮಗಳಲ್ರಿ, ಮತ್ತು ಗಂಡು ಮಕ್ಕಳು ಇಲ್ಲ ಏನಿಲ್ಲ, ಏನು ಒಂದು ಬೇಕು ಬೇಡ ಎಲ್ಲ ಅವ್ರ ಅಮ್ಮ ಅವ್ರ ಅಪ್ಪರ ಜೋಡಿನ ಹಂಚ್ಕೊಳ್ಳೋರಂತ್ರಿ ಅವ್ರ ಪಾಪ ರೀ. ಅದು ಒಂದು ಅವ್ರಿಗೆ ಇದ ನನ್ಗೆ ಅನಿಸ್ಬಿಡ್ತು. ಏನು ಮಾಡೋದ್ರಿ, ಭಾಳ ಬೇಜಾರಾಗಕತ್ತೈತಿ ಅಂತಂದು ಹೇಳಿದ್ರೆ, ಬೇಜಾರು ಏನು ಮಾಡ್ಕೋಬೇಡ್ರಿ, ಆರಾಮಿದ್ದ ಇರ್ರಿ ಮೇಡಮ್ ಅಂತಂದು ಹೇಳಿದೆ ರೀ ನಾನು. ಒಂಥರ ನನಗೂ ಕೆಟ್ಟ ಅನ್ಸ್ಬಿಡ್ತ್ರಿಪ್ಪ ಅವ್ರ ಧ್ವನಿ ಅಷ್ಟು ಖಡಕ್, ಅಷ್ಟು ನನಗೆ ಇದನ್ನ ಹೇಳಾರ್ರಿ ಅವರು ಅಂಥದ್ದು. ಅವ್ರ ಇವತ್ತು ಸಣ್ಣ ಧ್ವನಿ ಮಾಡಿ ಅವ್ರು ಮಾತಾಡಕತ್ತಾರಂದ್ರ ಪಾಪ ಬೇಜಾರಾಗ್ಬಿಡ್ತಾರಿಪ್ಪ. ಇವತ್ತು ಅಂಟಿಯವ್ರು ಫೋನ್ ಹಚ್ಚಿದ್ರಮ್ಮ, ಅಂಟಿಯರ.
ಹ್ಞೂ
ಹ್ಞೂ ಪಾಪ ಬೇಜಾರಮ್ಮ ಅವ್ರಿಗೆ, ಅಕ್ಕನ ಮದುವೆ ಮಾಡಾಕತ್ತಾರಲ್ಲ.
ಹ್ಞೂ ಎದಕ್ಕೆ ಬೇಜಾರು ಮಾಡ್ಕೋತಾರ ಅಂತ ನೆಕ್ಸ್ಟ್ ನಾವು ಇದೆಲ್ಲ.
ಹ್ಞೂ ಒಂಥರ ಬೇಜಾರಪ್ಪ ಪಾಪ. ಹೇಳಿದೆ ನಾನು, ಬೇಜಾರು ಏನು ಮಾಡ್ಕೋಬೇಡ್ರಿ ಮೇಡಮ್ಮ, ಯಾಕೆ ಬೇಜಾರು ಮಾಡ್ಕೊಳಕತ್ತೀರಿ, ನಿಮ್ಮ ನಿಮ್ಮ ಧ್ವನಿನ ನನಗೆ ಕೇಳೋಕ್ಕಾಗೋಲ್ತು ಹಂಗೆ ಆಕತೈತ್ರಿ ನನಗೆ ಅಂತ ಹೇಳಿದೆ ನಾನು.
ಹ್ಞೂ
ಹ್ಞೂ ಅವರು ಪ ಇದು ಮೊದ್ಲನೇ ಬಂದುಬಿಡ್ರಿ ಅಂತ ಹೇಳಿದ್ರಮ್ಮ ನನಗೆ, ಮತ್ತೆ ಎಲ್ಲಿ ಆಗತ್ತಮ್ಮ ಈಗ ನಮ್ಗೆ ಹೋಗಕ್ಕೆ ಮೊದ್ಲನ, ಹೌದಿಲ್ಲ.
ಹ್ಞೂ
ಹಂಗಾಗಿ ಬರ್ತೀವಿ ತಗೋರಿಪ್ಪ ಮೇಡಮ್ ಅಂತಂದು ಹೇಳಿದೆ. ಭಾಳ ಇದು ಅನ್ನಿಸ್ತವ ನನಗಂತ ಅವ್ರ ಧ್ವನಿ ಕೇಳಿದ್ರೆ ನನಗೊಂಥರ ಆಗ್ಬಿಡ್ತು ಇವತ್ತು. ಎ ಪಿ ಎಮ್ ಸಿಗೆ ಹೋಗಿದ್ನಲ್ಲ ಅವಾಗ ಹಚ್ಚಿದ್ರು ಅವರು.
ಹ್ಞೂ
ಹ್ಞೂ ಎ ಪಿ ಎಮ್ ಸಿಗೆ ಹೋದಾಗ ತಡ್ರಿಪ್ಪ ನಾನು ಒಂದು ಸ್ವಲ್ಪ ಮತ್ತೆ ಮಾತಾಡಬೇಕು, ಬೇರೆದವ್ರಿಗೆ ಕೊಡ್ರಿ ನೀವು ರೇಷನ್ ಅಂತ ಹೇಳಿದೆ ಅವರಿಗೆ.
ಹ್ಞೂ
ಏನು ಬೇಕು ಹೇಳ್ರಿ, ಏನು ಬೇಕು ಹೇಳ್ರಿ ಅಂತ ಅನ್ನಕತ್ರ. ಆಮೇಲೆ ನಾನು ತೊಗೊತೀನಿ ತೊಗೊರಿ, ನೀವು ಬೇರೆದವ್ರಿಗೆ ಕೊಡ್ರಿ, ನಾನು ಆಮೇಲೆ ಹೇಳ್ತೀನಿ ರೀ ಅಂತಂದು ಅವ್ರ ಜೋಡಿ ಮಾತಾಡಿ ಇಟ್ಟಿದ ಮೇಲೆ ಮತ್ತೆ ತೊಗೊಂಡು ಬಂದೆ ನಾನು.